ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ,
ಲಕ್ಷ್ಮಣ ಸವದಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಲಕ್ಷ್ಮಣ ಸವದಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ.
ರಾಜ್ಯ ಮತ್ತು ಲೋಕಸಭಾ ಚುನಾವಣೆ ನಾವು ಗಮನಿಸಿದಾಗ ರಾಜ್ಯ ಮಟ್ಟದ ಸರ್ಕಾರನೇ ಬೇರೆ, ಲೋಕಸಭೆ ಚುನಾವಣೆ ಫಲಿತಾಂಶನೇ ಬೇರೆ. ಲಕ್ಷ್ಮಣ ಸವದಿ ಯಾವಾಗ ಸ್ಪರ್ಧೆ ಮಾಡಿದಾರ, ರಾಜ್ಯ ಮಟ್ಟದ ಚುನಾವಣೆ ಆದಾಗ ಫಲಿತಾಂಶ ಅವರ ಪರವಾಗಿ ಕಡಿಮೆ ಇರ್ತದ. ಲೋಕಸಭಾ ಫಲಿತಾಂಶಕ್ಕೆ ಮತದಾರ ಹೆಚ್ಚು ಓಟ್ ಹಾಕಿರ್ತಕ್ಕಂಥದ್ದು ನೀವೆಲ್ಲ ಇದನ್ನ ತೆಗೆದು ಮತದಾರನ ಇದನ್ನ ತೆಗೆದು ನೋಡಿದಾಗ ಗೊತ್ತಾಗತ್ತೆ. ಎಂಬತ್ಮೂರನೇ ಚುನಾವಣೆದೊಳಗ ಜನತಾದಳದಿಂದ ಸ್ಪರ್ಧಿಸ್ತಕ್ಕಂಥ ಸರ್ಕಾರ ಬಂದಿತ್ತು. ಎಂಬತ್ನಾಲ್ಕನೇ ಇಸ್ವಿದೊಳಗ ಲೋಕಸಭೆಗೆ ಸಂಪೂರ್ಣವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬಂತು. ಆಗ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಡ್ತಾರ. ಮತ್ತೆ ಎಂಬತ್ತೈದರೊಳಗ ಚುನಾವಣೆಯನ್ನು ಮಾಡಿದಾಗ ಜನತಾದಳ ಬರ್ತದ. ನೀವು ಎರಡ್ ಸಾವಿರದ ನಾಲ್ಕರಿಂದ ತೆಗೆದು ನೋಡ್ರಿ, ಲಕ್ಷ್ಮಣ್ ಸವದಿ ಅವರಿಗೇನೆ ಮತ ಕಡಿಮೆ ಬಂದಿರ್ತತಿ. ಲೋಕಸಭಾದೊಳಗ ಚುನಾವಣೆಯದೊಳಗ ಕಾಂಗ್ರೆಸ್ ಜನತಾ ಪಕ್ಷಕ್ಕೆ ಹೆಚ್ಚು, ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಬಂದಿರ್ತದ ನೋಡ್ಬೋದು. ಮತದಾರ ಯಾವ ರೀತಿ ಚಲಾವಣೆ ಮಾಡ್ತಾನೋ, ಮತ ಚಲಾವಣೆ ಮಾಡ್ತಾನೋ ಅಂತಂತಂದ ನಿರ್ಧರಿಸಲಿಕ್ಕೆ ನಾವು ನೀವು ಯಾರು ಬರೋದಿಲ್ಲ. ಇನ್ನೊಂದು, ಈಗ ಚ ಆಪಾದನೆ ಮಾಡಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಕಾರ್ಯಕರ್ತರ ಮೇಲೆ ವಿಶ್ವಾಸ ಇಡದೆ ತಮ್ಮ ಫ್ಯಾಕ್ಟ್ರಿದಿಂದ ಎರಡ್ನೂರು ಐದ್ನೂರು ಜನ ಕಾರ್ಯಕರ್ತರ ಮೇಲೆ ವಿಶ್ವಾಸ ಇಡದೆ ತಮ್ಮ ನೌಕರನ್ನ ತಂದು ಇಲ್ಲಿ ಏನು ಕಾರ್ಯಕರ್ತರ ಹಿಂಬೈಗೆ ಬಿಟ್ಟು ಚುನಾವಣೆಯನ್ನು ಎದುರಿಸಿದ್ದಾರೆ, ಆ ಕಾರ್ಯಕರ್ತರನ್ನ ವಿಶ್ವಾಸ ಕಡಿಮೆ ಮಾಡಿದ್ದಾರೆ. ಅದು ಒಂದು ಈ ಚುನಾವಣೆಯೊಳಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕಡಿಮೆ ಬರಲಿಕ್ಕೆ ಕಾರಣ ಅಂತೇಳಿ ನನ್ನ ಸ್ಪಷ್ಟ ಅಭಿಪ್ರಾಯ.